ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೊದಲ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಿ ದಾಖಲಾತಿ ಪರಿಶೀಲನೆ ಈಗಾಗಲೇ ಆರಂಭಿಕ ಹಂತದಲ್ಲಿದೆ. ಇದಾದ ನಂತರ ಮೊದಲ ಹಂತದ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಅರ್ಹತಾ ಪಟ್ಟಿಯಲ್ಲಿ ಇಲ್ಲದೇ ಇರುವಂತಹ ವಿದ್ಯಾರ್ಥಿಗಳು ಮತ್ತೊಂದು ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸ್ತಾರ ಅನ್ನುವಂತಹ ಸಂದೇಹವನ್ನ ತುಂಬಾ ಸಲ ಕೇಳ್ತಾ ಇದ್ದಾರೆ. ಸೆಕೆಂಡ್ ಎಲಿಜಿಬಲ್ ಲಿಸ್ಟ್ ಅನ್ನು ಯಾವಾಗ ಪ್ರೊವೈಡ್ ಮಾಡ್ತಾರೆ, ಇನ್ ಕೇಸ್ ಬಿಡೋದಾದ್ರೆ ಯಾವ ಪರ್ಸೆಂಟೇಜ್ ಮೇಲೆ ಬಿಡುತ್ತಾರೆ, ಕಟಪ್ ಎಷ್ಟು ಇರಬಹುದು, ನಂದು ಎಪ್ಪತ್ನಾಲ್ಕಿದೆ, ನಂದು ಅದರಲ್ಲಿ ಸೀಟ್ ಸಿಗತ್ತಾ, ಸೆವೆಂಟಿ ಇದೆ ನನಗೆ ಸೀಟ್ ಆಗುತ್ತಾ ಅನ್ನುವಂತಹ ಒಂದಿಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಆದಂತಹ ಒಂದಿಷ್ಟು ಸಂದೇಹಗಳನ್ನ ಕೇಳ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಬೆಳಗ್ಗೆ ನಾನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ನ ಸಿಎಸಿ ಕೇಂದ್ರೀಕೃತ ದಾಖಲಾತಿ ಘಟಕದೊಂದಿಗೆ ಮಾತನಾಡಿದ್ದೀನಿ. ಆ ಮಾತನಾಡಿದಂತಹ ಕಾಲ್ ರೆಕಾರ್ಡ್ ಅನ್ನು ಕೂಡ ನಿಮ್ಗೆ ಈ ಒಂದು ವಿಡಿಯೋದ ಕೊನೆಗೆ ಕೇಳಿಸ್ತೀನಿ. ಏನ್ ಹೇಳಿದ್ರು ಮತ್ತೆ ಏನೆಲ್ಲ ಬದಲಾವಣೆಗಳಿದೆ, ಏನ್ ಅವಕಾಶಗಳು ಸಿಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿನ ನಿಮ್ ಜೊತೆಗೆ ಹಂಚ್ಕೊಳ್ತಾ ಹೋಗ್ತೀನಿ. ಅಂಡ್ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿನಿಂದ ಅವರು ನೀಡಿರುವ ಅಧಿಕೃತ ಮಾಹಿತಿಯನ್ನು ಆಧಾರವಾಗಿಟ್ಕೊಂಡು ಹೇಳುವುದಾದ್ರೆ, ಒಂದು ವೇಳೆ ಈ ಅರ್ಹತಾ ಪಟ್ಟಿಯಲ್ಲಿನ ಎಲ್ಲಾ ವಿದ್ಯಾರ್ಥಿಗಳಿಗೆ ಸೀಟು ಹಂಚಿಕೆಯ ನಂತರವೂ ಕಾಲೇಜುಗಳು ಉಳ್ಕೊಂಡ್ರೆ ಮಾತ್ರ ಎರಡನೇ ಅರ್ಹತಾ ಪಟ್ಟಿಯನ್ನ ಪ್ರಕಟಪಡಿಸ್ತೀವಿ ಅನ್ನೋ ಮಾಹಿತಿಯನ್ನ ಈಗ ಕೇಂದ್ರೀಕೃತ ದಾಖಲಾತಿ ಘಟಕ ಹೇಳ್ತಾ ಇದೆ. ಈ ಕುರಿತು ನಾನು ನೇರವಾಗಿ ಅವರ ಜೊತೆಗೆ ಮೊಬೈಲ್ ಸಂಭಾಷಣೆಯ ಒಂದು ಆಡಿಯೋ ಕ್ಲಿಪ್ ಅನ್ನು ಕೂಡ ನಿಮಗೆ ಕೊನೆ ಕೇಳಿಸ್ತೀನಿ. ಅವರ ಮಾಹಿತಿಯ ಪ್ರಕಾರ ಇನ್ ಕೇಸ್ ಒಂದ್ ವೇಳೆ ಈ ಒನ್ is to two N list ಅನ್ನ ಬಿಟ್ಟಿದ್ದಾರೆ, ಒನ್ is to two list ನ ವಿದ್ಯಾರ್ಥಿಗಳು ಒಂದ್ ವೇಳೆ ಎಲ್ಲಾ ವಿದ್ಯಾರ್ಥಿಗಳು ಸೀಟನ್ನ ಪಡ್ಕೊಂಡು ಒಂದ್ ವೇಳೆ ಕಾಲೇಜುಗಳ ಸಂಖ್ಯೆ ಇನ್ನೂ ಹೆಚ್ಚಿತ್ತು, ಕಾಲೇಜುಗಳು ಉಳ್ಕೊಂಡಿತ್ತು ಅಂದ್ರೆ ಮಾತ್ರ ನಾವು ಸೆಕೆಂಡ್ ಎಲಿಜಿಬಲ್ ಲಿಸ್ಟ್ ಅನ್ನ ಬಿಡ್ತೀವಿ, ಇಲ್ಲ ಅಂದ್ರೆ ಬಿಡೋದಿಲ್ಲ ಅನ್ನುವಂತ ಮಾಹಿತಿನ ಈಗಾಗಲೇ ಅಧಿಕೃತವಾಗಿ ಇಲಾಖೆ ಹೇಳಿದೆ. ಸೊ ಈ ಸಂದರ್ಭದಲ್ಲಿ ಯಾರಾದ್ರೂ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ನಂದು ಅರವತ್ತು ಅರವತ್ತೈದು ಪರ್ಸೆಂಟೇಜ್ ಇದೆ, ನಾನು ಮ್ಯಾನೇಜ್ಮೆಂಟ್ ಕೋಟಾಕಾದ್ರೂ ಹೋಗ್ತೀನಿ, ಅವ್ರು ಬಿಡೋದು ಡೌಟ್ ಇದೆ ಅಂತ ಅನ್ಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಸ್ಪಷ್ಟತೆ ಸಿಕ್ಕಂತಾಗಿದೆ. ನೀವು ಇನ್ ಕೇಸ್ ಮ್ಯಾನೇಜ್ಮೆಂಟ್ ಹೋಗ್ತೀರಿ ಅಂದ್ರೆ ಹೋಗಬಹುದು, ಇಲ್ಲ ನಾನು ವೇಟ್ ಮಾಡ್ತೀನಿ ಅಂದ್ರೆ ವೇಟ್ ಮಾಡಬಹುದು. ಇಲ್ಲಿ ನಾನು ಯಾವುದು ನಿಮ್ಗೆ ಪ್ರಯೋರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಆಗುತ್ತೆ ಅದನ್ನ ನೀವಿಲ್ಲಿ ತಗೊಳ್ಬಹುದು. ಇಲ್ಲ ನಾನು ಸಿಗತ್ತೆ ಅನ್ನೋ ಹೋಪ್ ಇದೆ, ನಾನು ವೇಟ್ ಮಾಡ್ತೀನಿ ಅಂದ್ರೆ ವೇಟ್ ಮಾಡಬಹುದು. ಇಲ್ಲ ನಾನು ಮ್ಯಾನೇಜ್ಮೆಂಟ್ ಅಲ್ಲಾದ್ರೂ ಮಾಡ್ಕೊಳ್ತೀನಿ, ಡೌಟ್ ಇದೆ ಅಂತ ಹೇಳ್ತಾ ಇದ್ರೆ ಇಲಾಖೆಯವರೇ ಅನ್ನುವಂತ ಮಾಹಿತಿ ಸಿಕ್ಕ ಮೇಲೂ ನಾನು ಮ್ಯಾನೇಜ್ಮೆಂಟ್ ಅಲ್ಲಿ ಹೋಗ್ತೀನಿ ಅಂದ್ರೆ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಹೋಗ್ಬಹುದು. ಇನ್ನೊಂದು ಗೊತ್ತಿರಲಿ, ಒನ್ is to two ಅಂದ್ರೆ ಒಂದು ಸೀಟ್ಗೆ ಇಬ್ಬರನ್ನ ಬಿಟ್ಟಿದ್ದಾರೆ, ಒಬ್ಬರು ರಿಜೆಕ್ಟ್ ಆದ್ರೂ ಇನ್ನೊಬ್ರು ಇದ್ದೇ ಇರ್ತಾರೆ. ಹಾಗಾಗಿ ಸೆಕೆಂಡ್ ಎಲಿಜಿಬಲ್ ಲಿಸ್ಟ್ ಅನ್ನ ಬಿಡುವ ಸಾಧ್ಯತೆಗಳು ತುಂಬಾ ಕಡಿಮೆ ಅಂತ ಅನ್ಸುವಂತಹ ಸಂದರ್ಭ ಬಂದಿದೆ. ಹೀಗಿರುವಾಗ ಸೆಕೆಂಡ್ ಎಲಿಜಿಬಲ್ ಲಿಸ್ಟ್ ಅನ್ನ ಇನ್ ಕೇಸ್ ಸೀಟುಗಳು ಉಳ್ಕೊಂಡ್ರೆ ಬಿಡ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾನು ಇಲಾಖೆಯ ಜೊತೆಗೆ ಮಾತನಾಡಿದ ಮಾಹಿತಿಯ ಕಾಲ್ ರೆಕಾರ್ಡ್ ಹೀಗಿದೆ, ನೀವೇ ಕೇಳಿ.
ಹಲೋ ಮೇಡಮ್, ನಮಸ್ತೆ.
ಹಾಂ, ಹೇಳಿ.
ಮೇಡಮ್, ಈಗ ಬಿ ಎಡ್ದು one is to two list ಬಿಟ್ಟಿದಾರಲ್ಲ ma'am, ಇನ್ನೊಂದು ಲಿಸ್ಟ್ ಏನಾದರೂ ಬಿಡ್ಬೋದಾ ಮ್ಯಾಮ್? ಎಲಿಜಿಬಲ್ ಲಿಸ್ಟ್
ಸೀಟ್ ಉಳಿದ್ರೆ ಬಿಡ್ತಾರೆ ಸರ್, ಇಲ್ಲ ಅಂದರೆ ಇಲ್ಲ.
ಬಿಡೋ ಚಾನ್ಸಸ್ ಏನಾದರೂ ಇದೆಯಾ ಮ್ಯಾಮ್? ಅಂದರೆ ಒಂದು ವೇಳೆ?
ಸೀಟ್ ಉಳಿದ್ರೆ ಬಿಡ್ತಾರೆ.
ಹೌದಾ ma'am?
ಹ್ಞೂ.
Okay ma'am, thank you.
ಎಸ್, ನೀವೆಲ್ಲ ಕಾಲ್ ರೆಕಾರ್ಡ್ ಅನ್ನ ಕೇಳಿದ್ರಿ ಅಂತ ಭಾವಿಸ್ಕೊಳ್ತೀನಿ. ಇದಾಗಿತ್ತು ಕೇಂದ್ರೀಕೃತ ದಾಖಲಾತಿ ಘಟಕದೊಂದಿಗೆ ನಾನು ಮಾತಾಡಿದಂತಹ ಕಾಲ್ ರೆಕಾರ್ಡ್. ಜೊತೆಗೆ ಎರಡನೇ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸುವ ಸಾಧ್ಯತೆಗಳು ಕಡಿಮೆ ಇದೆ. ಆದ್ರೂ ನಾವು ಇದನ್ನ ಇಗ್ನೋರ್ ಮಾಡೋದಕ್ಕಾಗೋದಿಲ್ಲ. ಬಿಡಬಹುದು ಅಥವಾ ಬಿಡ್ಲಿಕ್ಕಿಲ್ಲ. ನೀವು ವೇಟ್ ಮಾಡ್ತೀರಿ ಅಂದ್ರೆ ವೇಟ್ ಆದ್ರೂ ಮಾಡಬಹುದು. ಇಲ್ಲ ನಾನು ಮ್ಯಾನೇಜ್ಮೆಂಟ್ ಅಥವಾ ಮತ್ತಿನ್ನೊಂದರಲ್ಲಿ ಸೀಟ್ ತಗೊಳ್ತೀನಿ ಅಂದ್ರೆ ನೀವು ಅದನ್ನು ಮಾಡಬಹುದು. ಇಲ್ಲ ನಾನು ಇದಕ್ಕೆ ನಾವೆಲ್ಲ ಸೇರಿ ಸ್ಟ್ರೈಕ್ ಎಲ್ಲ ಮಾಡ್ತೀವಿ, ನಾವೆಲ್ಲ ಸೇರಿ ಇಲಾಖೆಯನ್ನ ಕೇಳ್ತೀವಿ ಅಂತ ಅನ್ಕೊಳ್ತಾ ಇದ್ರೆ ನೀವು ಅದನ್ನು ಕೂಡ ಇಲ್ಲಿ ಕ್ರಮವನ್ನ ತಗೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇದೆ. ಸೊ ಅದೇನೇ ಆಗಿದ್ರು ಕೂಡ ನ್ಯಾಯಯುತವಾದ ಬೇಡಿಕೆ ನಿಮ್ದಾಗಿತ್ತು ಅಂದ್ರೆ ಖಂಡಿತವಾಗಿಯೂ ಸರ್ಕಾರ ಆಗ್ಲಿ ಇಲಾಖೆ ಆಗ್ಲಿ ಸ್ಪಂದಿಸತ್ತೆ. ದಯವಿಟ್ಟು ಅಂದ್ರೆ ಅನೇಕ ವಿದ್ಯಾರ್ಥಿಗಳು, ಅರ್ಧದಷ್ಟು ವಿದ್ಯಾರ್ಥಿಗಳು ಅನ್ಯಾಯಕ್ಕೊಳಗಾಗ್ತಾ ಇದ್ದಾರೆ ಒನ್ is to ಈ ಒಂದು ಅನುಪಾತದಲ್ಲಿ ಲಿಸ್ಟ್ ಅನ್ನು ಬಿಟ್ಟಿರೋದ್ರಿಂದ. ಹೇಗಿರುವಾಗ ಮುಂದೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತ ಇನ್ನಷ್ಟು ವಿವರಗಳನ್ನ ಆದಷ್ಟು ಶೀಘ್ರ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅನ್ಕೊಂಡು ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.